ಗೋಹತ್ಯೆ ನಿಷೇಧ ಕಾನೂನು ಈಗ ಹೇಗೆ ಡೈರಿ ಉದ್ಯಮಕ್ಕೆ ದೊಡ್ಡ ಕಂಟಕ ಆಗಿದೆ? ಕೋಟ್ಯಾಂತರ ಜನರಿಗೆ ಜೀವನೋಪಾಯ ಒದಗಿಸುವ ಡೈರಿ ಉದ್ಯಮಕ್ಕೆ ಹೇಗೆ ಕೊಡಲಿ ಏಟು ಬೀಳ್ತಿದೆ? ಅಕ್ರಮ ಗೋ ಸಾಗಾಣಿಕೆ ತಡೆಯುವ ಹೆಸರಲ್ಲಿ ಪೊಲೀಸರು ನಿಜವಾಗಿ ಮಾಡ್ತಿರೋದೇನು? ಡೈರಿಗೆ ಹಸುಗಳನ್ನ ಸಾಗಿಸೋರು ಏನೇನು ಕಿರುಕುಳ, ನಷ್ಟ ಅನುಭವಿಸಬೇಕಾಗ್ತಾ ಇದೆ? BBC ತಂಡ ದೇಶಾದ್ಯಂತ ಓಡಾಡಿ ತೋರಿಸಿರುವ ವಾಸ್ತವ ಏನು? ಭಾರತದ ಹೆಚ್ಚಿನ ಭಾಗಗಳಲ್ಲಿ ಗೋಮಾಂಸವನ್ನ ನಿಷೇಧಿಸಲಾಗಿದೆ ಮತ್ತು ಗೋಹತ್ಯೆ ಕಾನೂನಿನ ಪ್ರಕಾರ ಶಿಕ್ಷಾರ್ಹ ಅಪರಾಧ ಆಗಿದೆ. ಆದರೆ ಈ ಕಾನೂನು ಮಾಂಸಕ್ಕಾಗಿ ಹಸುಗಳನ್ನ ಸಾಗಿಸುವ ಮತ್ತು ಮಾರಾಟ ಮಾಡೋರನ್ನ ಮಾತ್ರ ಗುರಿಯಾಗಿಸಿಕೊಂಡಿಲ್ಲ, ಜೊತೆಗೆ ಡೈರಿ ಉದ್ಯಮದಲ್ಲಿರುವವರನ್ನು ಕೂಡ ಗುರಿಯಾಗಿಸಿಕೊಂಡಿದೆ. BBC ಯ ಇಶಾದ್ರಿತಾ ಲಹಿರಿ ಮತ್ತು ಅಂತರಿಕ್ಷ ಜೈನ್ ದೇಶಾದ್ಯಂತ ಸಾವಿರದ ಐನೂರು ಕಿಲೋಮೀಟರ್ ಪ್ರಯಾಣಿಸಿ ಈ ಉದ್ಯಮದಲ್ಲಿ ತೊಡಗಿಸಿಕೊಂಡಿರುವ ಹಲವರೊಂದಿಗೆ ಮಾತನಾಡಿ ವರದಿ ಮಾಡಿದ್ದಾರೆ. ಹಸುಗಳನ್ನ ಸಾಗಿಸುವಾಗ ಪೊಲೀಸರಿಂದ ಉಂಟಾಗ್ತಿರುವ ಕಿರುಕುಳ ಡೈರಿ ವ್ಯವಹಾರಕ್ಕೆ ದೊಡ್ಡ ಹೊಡೆತ ಕೊಡ್ತಿರೋದ್ರ ಬಗ್ಗೆ ಅವರೆಲ್ಲ ಹೇಳಿದ್ದಾರೆ. ಭಾರತದ ಹೈನು ಉದ್ಯಮ ಜಗತ್ತಿನಲ್ಲೇ ಅತಿದೊಡ್ಡ ಉದ್ಯಮ ಆಗಿದೆ. ಆದರೆ ಅದಕ್ಕೀಗ ಹಸುಗಳನ್ನ ರಕ್ಷಿಸೋಕೆ ಮಾಡಲಾಗಿರುವ ಕಾನೂನುಗಳು ಅಪಾಯ ತಂದಿಟ್ಟಿವೆ. ಭಾರತದ ನೂರ ಹದಿನೈದು ಬಿಲಿಯನ್ ಡಾಲರ್ ಮೌಲ್ಯದ ಡೈರಿ ಉದ್ಯಮ ಎಂಟು ಕೋಟಿಗಿಂತಲೂ ಹೆಚ್ಚು ಜನರಿಗೆ ಉದ್ಯೋಗ ನೀಡಿದೆ. ಈ ಉದ್ಯಮ ಅರ್ಧದಷ್ಟು ಅವಲಂಬಿತ ಆಗಿರೋದು ಹಸುಗಳ ಮೇಲೆ, ಉಳಿದ ಭಾಗ ಎಮ್ಮೆಗಳ ಮೇಲೆ ಅವಲಂಬಿತ ಆಗಿದೆ. ಹರಿಯಾಣ ಮತ್ತು ಪಂಜಾಬ್ನಲ್ಲಿ BBC ವರದಿಗಾರರು ಕಂಡುಕೊಂಡ ಪ್ರಕಾರ ಅವೆರಡೂ ರಾಜ್ಯಗಳು ದೇಶದ ಹೆಚ್ಚಿನ ಹಾಲು ಕೊಡುವ ತಳಿಗಳ ಹಸುಗಳನ್ನ ಹೊಂದಿದವಾಗಿವೆ. ಅವನ್ನ ಇಲ್ಲಿಂದ ದೇಶಾದ್ಯಂತ ಡೈರಿಗಳಿಗೆ ಸಾಗಿಸಲಾಗತ್ತೆ. ಸುಮಾರು ಎರಡು ಲಕ್ಷ ಬೆಲೆ ಬಾಳುವಂತ ತಳಿಗಳ ಹಸುಗಳಾಗಿವೆ ಅವು. ಆದ್ರೆ ಹಾಗಾಗಿನೂ ವ್ಯವಹಾರದಲ್ಲಿ ಅವು ಅಷ್ಟೇ ಲಾಭ ತರುವ ಸ್ಥಿತಿ ಇಲ್ಲ ಆಗಿದೆ. ದೇಶದ ಹೆಚ್ಚಿನ ಭಾಗಗಳಲ್ಲಿ ಗೋಮಾಂಸವನ್ನ ನಿಷೇಧ ಮಾಡಲಾಗಿದೆ. ಆದ್ರಿಂದ ಬಹುತೇಕ ರಾಜ್ಯಗಳಲ್ಲಿ ಗೋ ಹತ್ಯೆ ತಡೆ ಕಾನೂನುಗಳಿವೆ. ಬಿಜೆಪಿಯಂತೂ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಾಗಿನಿಂದಲೂ ಹಸುವನ್ನ ತನ್ನ ರಾಜಕೀಯ ಸಂಕೇತವಾಗಿಸಿಕೊಂಡ್ಬಿಟ್ಟಿದೆ. ಜಾರಿಗೆ ತರಲಾಗಿರುವ ಕಾನೂನುಗಳು ಅತೀ ಕಠಿಣವಾಗಿದ್ದು ಹತ್ತು ವರ್ಷಗಳವರೆಗೆ ಜೈಲು, ಐದು ಲಕ್ಷದವರೆಗೆ ದಂಡ ವಿಧಿಸಬಹುದಾಗಿದೆ. ಮತ್ತೊಂದು ಕಡೆ ಸ್ವಯಂ ಘೋಷಿತ ಗೋರಕ್ಷಕರ ದಾಳಿಗಳು ಬೇರೆ. ಹಸುಗಳನ್ನ ಸಾಗಿಸೋರನ್ನ ದಾರಿಯಲ್ಲೇ ತಡೆದು ನಿಲ್ಲಿಸಲಾಗತ್ತೆ, ಹಲ್ಲೆ ಮಾಡಲಾಗತ್ತೆ, ಕೆಲವೊಮ್ಮೆ ಹತ್ಯೆ ಮಾಡಿರುವ ಹಲವು ಪ್ರಕರಣಗಳೂ ಇವೆ. ಇದಕ್ಕಿಂತಲೂ ಹೆಚ್ಚಾಗಿ BBC ವರದಿ ಕಂಡುಕೊಂಡಿರುವ ಸಂಗತಿ ಏನು ಅಂತಂದ್ರೆ, ಪಂಜಾಬ್ ಮತ್ತು ಹರಿಯಾಣದಲ್ಲಿ ಡೈರಿಗಾಗಿ ಹಸುಗಳನ್ನ ಸಾಗಿಸುವ ಬಹಳಷ್ಟು ಟ್ರಕ್ಗಳನ್ನ ಪೊಲೀಸರು ಹಿಡಿದು ನಿಲ್ಲಿಸ್ತಾರೆ. ಹಸುಗಳನ್ನ ಕಸಾಯಿಖಾನೆಗೆ ಸಾಗಿಸಲಾಗ್ತಿದೆ ಅನ್ನೋ ಆರೋಪದ ಮೇಲೆ ಹಿಡಿದು ನಿಲ್ಲಿಸ್ತಾರೆ. ಆದ್ರೆ ಇದರಿಂದ ನಿಜವಾಗಿಯೂ ತೊಂದರೆಗೊಳಗಾಗೋರು ಡೈರಿಗಳಿಗೆ ಹಸುಗಳನ್ನ ಸಾಗಿಸ್ತಿರೋರು. ಪೊಲೀಸರು ಹಾಗೆ ಹಿಡಿದು ನಿಲ್ಲಿಸಿದಾಗ ಬಿಡಿಸ್ಕೊಳ್ಳೋಕೆ ವಕೀಲರನ್ನ ನಿಯೋಜಿಸಬೇಕಾಗತ್ತೆ, ಟ್ರಕ್ ಠಾಣೆಯಲ್ಲಿ ನಿಲ್ಲುವಂತಾಗತ್ತೆ, ಅದರ ಮಾಲೀಕರು ಬರ್ಬೇಕಾಗತ್ತೆ. ಇದೆಲ್ಲವನ್ನೂ ಬಗೆಹರಿಸ್ಕೊಂಡು ಬಿಡಿಸ್ಕೊಳ್ಳೋಕೆ ಎರಡರಿಂದ ಮೂರು ಲಕ್ಷ ರೂಪಾಯಿ ಖರ್ಚಾಗತ್ತೆ. ಈ ಇಡೀ ಪ್ರಕ್ರಿಯೆ ಪೂರ್ತಿ ಆಗೋಕೆ ಸಮಯ ಕೂಡ ಹಿಡಿಯತ್ತೆ. ಹಸುಗಳು ಮೇವಿಲ್ಲದೆ ಬಳಲತ್ತೆ, ಅಗತ್ಯ ವೈದ್ಯಕೀಯ ಸೌಲಭ್ಯ ಕೂಡ ಅವುಗಳಿಗೆ ಸಿಗೋದಿಲ್ಲ. ಕೆಲವೊಮ್ಮೆ ಹಸುಗಳು ಈ ಸಂದರ್ಭದ ಪರಿಣಾಮವಾಗಿ ಸಾಯೋದು ಇದೆ. ಒಬ್ಬ ರೈತನ ಇಂತಹ ಎರಡು ಮೂರು ಹಸುಗಳು ಸಾವಿಗೀಡಾದ್ವು ಅಂತಂದ್ರೆ ದೊಡ್ಡ ನಷ್ಟವನ್ನೇ ಅನುಭವಿಸ್ಬೇಕಾಗತ್ತೆ, ವ್ಯವಹಾರಕ್ಕೆ ದೊಡ್ಡ ಹೊಡೆತ ಬೀಳತ್ತೆ. ಇಂತಹ ಪ್ರಕರಣಗಳಲ್ಲಿ ಬಹಳಷ್ಟು ಬಾರಿ ಪೊಲೀಸರು ಲಂಚವನ್ನು ಕೇಳೋದಿದೆ. ಉತ್ತರ ಪ್ರದೇಶದಲ್ಲಂತೂ ಇದು ಹೆಚ್ಚಾಗಿ ನಡೆಯುತ್ತೆ.
ಉತ್ತರ ಪ್ರದೇಶದಲ್ಲಿ ಗೋಹತ್ಯೆ ನಿಷೇಧ ಕುರಿತು ಕಠಿಣ ಕಾನೂನಿದೆ. ಅಲ್ಲಿ ಹಸುಗಳನ್ನ ಸಾಗಿಸುವಾಗ ಕೊಲ್ಲೋದಕ್ಕಾಗಿಯೇ ಸಾಗಿಸಲಾಗ್ತಿತ್ತು ಅನ್ನೋ ಆರೋಪವನ್ನ ಚಾಲಕರ ಮೇಲೆ ಹೊರಿಸಲಾಗತ್ತೆ. ಎಷ್ಟೋ ಬಾರಿ ಬ್ಯಾಂಕ್ ಸಾಲದ ಮೇಲೆ ತೆಗೆದುಕೊಂಡು ಹೋಗಲಾಗುವ ಹಸುಗಳನ್ನೂ ತಡೆದು ಗೋಹತ್ಯೆ ನಿಷೇಧ ಕಾನೂನಿನ ಅಡಿಯಲ್ಲಿ ಕೇಸ್ ಹಾಕಲಾಗತ್ತೆ. ಏನೂ ತಪ್ಪು ಮಾಡದೇನೂ ಪ್ರಕರಣವನ್ನ ಎದುರಿಸಬೇಕಾಗತ್ತೆ. ಜೀವನೋಪಾಯನೇ ಇಲ್ಲದಂತ ಸ್ಥಿತಿಗೆ ಸಿಲುಕಬೇಕಾಗತ್ತೆ. ಇಂತಹ ಅಮಾಯಕರ ವಿರುದ್ಧ ಕಾಯ್ದೆಯ ಸೆಕ್ಷನ್ ಐದು ಮತ್ತು ಎಂಟರ ಅಡಿಯಲ್ಲಿ ಪ್ರಕರಣವನ್ನ ದಾಖಲಿಸೋದು ಎಷ್ಟು ಸರಿ ಅನ್ನೋ ಪ್ರಶ್ನೆಗಳೂ ಇವೆ. ಹೆಚ್ಚಿನ ಕಾರ್ಮಿಕರಿಗೆ ವಾಹನ ಅವರ ಜೀವನೋಪಾಯದ ಅತ್ಯಗತ್ಯ ಸಾಧನ ಆಗಿದೆ. ಅವರ ಸಂಪೂರ್ಣ ಉದ್ಯೋಗ ಮತ್ತು ಜೀವನೋಪಾಯ ಅದನ್ನೇ ಅವಲಂಬಿಸಿರುತ್ತೆ. ಉತ್ತರ ಪ್ರದೇಶದಲ್ಲಿ ಅನೇಕರ ವಿರುದ್ಧ ವಿವಿಧ ಗೋ ಸಂರಕ್ಷಣಾ ಕಾನೂನುಗಳ ಅಡಿಯಲ್ಲಿ ಪ್ರಕರಣಗಳಿವೆ ಅನ್ನೋದನ್ನ BBC ಕಂಡಿದೆ. ಪೊಲೀಸರು ವಾಹನವನ್ನ ಹಿಡಿದು ಠಾಣೆಗೆ ಒಯ್ದ್ರು ಅಂತಂದ್ರೆ ಲಕ್ಷಗಟ್ಟಲೆ ಲಂಚ ಕೇಳ್ತಾರೆ ಅನ್ನೋ ಆರೋಪಗಳಿವೆ. ಹಣ ನೀಡೋಕೆ ಸಾಧ್ಯ ಆಗದೇ ಇದ್ದಾಗ ಜೈಲಿಗೆ ಕಳಿಸಿದ ಪ್ರಕರಣಗಳು ಇವೆ. ಈ ಬಗ್ಗೆ ಉತ್ತರ ಪ್ರದೇಶ ಪೊಲೀಸ್ ಮಹಾನಿರ್ದೇಶಕರಿಗೆ ವಿವರವಾದ ಪ್ರಶ್ನಾವಳಿಯನ್ನ ಕಳಿಸಿದ್ರೂ ಉತ್ತರ ಬಂದಿಲ್ಲ ಅಂತ BBC ವರದಿ ಉಲ್ಲೇಖಿಸಿದೆ. ಆದ್ರೆ ಕೆಲ ಪೊಲೀಸ್ ಅಧಿಕಾರಿಗಳು ಲಂಚ ಮತ್ತು ಸುಲಿಗೆ ಆರೋಪಗಳನ್ನ ತಳ್ಳಿ ಹಾಕಿ ಅವು ಬೇರೆಯದ್ದೇ ಪ್ರಕರಣಗಳು ಅಂತ ಹೇಳಿದ್ದೂ ಇದೆ. ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಲಾಗಿದೆ ಅಂತ ಕೂಡ ಅವರು ಹೇಳ್ಕೊಂಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಒಂದು ಪ್ರಕರಣದ ವಿಚಾರಣೆ ನಡೆಸುವಾಗ ಅಲಹಾಬಾದ್ ಹೈಕೋರ್ಟ್ ಗೋಹತ್ಯೆ ವಿರೋಧಿ ಕಾನೂನನ್ನ ರಾಜ್ಯ ಪೊಲೀಸರು ಅಮಾಯಕರ ವಿರುದ್ಧ ದುರುಪಯೋಗ ಪಡಿಸಿಕೊಳ್ತಿದ್ದಾರೆ ಅಂತ ಹೇಳಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅದೇ ನ್ಯಾಯಾಲಯ ಉತ್ತರ ಪ್ರದೇಶದೊಳಗೆ ಹಸು ಸಾಗಿಸೋದು ಶಿಕ್ಷಾರ್ಹ ಅಪರಾಧವಲ್ಲ ಅಂತ ಘೋಷಣೆ ಮಾಡಿದೆ. ಆದ್ರೆ ಪೊಲೀಸರ ಆಟ ನಡೆದೇ ಇದೆ, ಅಮಾಯಕರು ಪೆಟ್ಟನ್ನ ತಿಂತಾನೆ ಇದ್ದಾರೆ ಅನ್ನೋದನ್ನ BBC ವರದಿ ಬಯಲು ಮಾಡಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.